ಹಲೋ ಎವ್ರಿವನ್, ನಾವು ವಾಸ್ತವ ಸಂಖ್ಯೆಗಳ ಪಾಠದ ಆ, ಬಹು ಆಯ್ಕೆ ಪ್ರಶ್ನೆಯಲ್ಲಿ ಏಳನೇ ಪ್ರಶ್ನೆಯನ್ನ ನೋಡೋಣ. ಏಳು ಗುಣಿಸು ಹನ್ನೊಂದು ಗುಣಿಸು ಹದಿಮೂರು ಪ್ಲಸ್ ಹದಿಮೂರು ಇದು ಒಂದು ಅಂತ ಕೇಳ್ತಾ ಇದ್ದಾರೆ. ಇದರ ಗುಣಲಬ್ಧವನ್ನ ತಗೊಂಡ್ರೆ ಏಳು ಗುಣಿಸು ಹನ್ನೊಂದು ಗುಣಿಸು ಹದಿಮೂರು ಪ್ಲಸ್ ಹದಿಮೂರು, ಹೌದಾ? ಇಲ್ಲಿ ಆ ಎಪ್ಪತ್ತೇಳು ಗುಣಿಸು ಹದಿಮೂರು ಅಂತ ಆಗತ್ತೆ, ಪ್ಲಸ್ ಹದಿಮೂರು. ಆದ್ರೆ ಇಲ್ಲಿ ಎರಡೂ ಕಡೆ ಹದಿಮೂರು ಸಾಮಾನ್ಯವಾಗಿ ಇರೋದ್ರಿಂದ ಈ ಹದಿಮೂರನ್ನ ನಾವು ಸಾಮಾನ್ಯ ಪದವನ್ನ ಹೊರಗಡೆ ತಗೊಂಡ್ರೆ ಎಪ್ಪತ್ತೇಳು ಕೂಡಿಸು ಒಂದು ಅಂತ ಆಗತ್ತೆ. ಸೊ ಇದು ಹದಿಮೂರು ಗುಣಿಸು ಎಪ್ಪತ್ತೆಂಟು, ಇದು ಒಂದು ಅವಿಭಾಜ್ಯ ಸಂಖ್ಯೆಯ ಗುಣಲಬ್ಧವಾಗಿ ಇದೆ. ನಾವು ಅವಿಭಾಜ್ಯ ಸಂಖ್ಯೆ ಗುಣಲಬ್ಧವನ್ನ ಏನಂತ ಹೇಳ್ತೀವಿ? ಸಂಯುಕ್ತ ಸಂಖ್ಯೆ ಅಂತ ಕರಿತೀವಿ, ಹೌದಾ? ಹಾಗಾಗಿ ಇದು ಏನಾಗಿದೆ, ಈ ಒಂದು ಆ ಕೊಟ್ಟಿರುವಂತಹ ಪ್ರಶ್ನೆಯಲ್ಲಿ ಸರಿಯಾದಂತಹ ಉತ್ತರ ಸಂಯುಕ್ತ ಸಂಖ್ಯೆ. ಇದರ ಒಂದು ಗುಣಲಬ್ಧ ಏನಿರತ್ತಲ್ಲ ಅಥವಾ ಉತ್ತರ ಏನಿರತ್ತಲ್ಲ ಅದು ಅವಿಭಾಜ್ಯ ಸಂಖ್ಯೆಯ ಗುಣಲಬ್ಧವಾಗಿ ನಾವು ಇಡಬಹುದು ಅದನ್ನ. ಹಾಗಾಗಿ ಅದು ಒಂದು ಸಂಯುಕ್ತ ಸಂಖ್ಯೆ ಆಗಿರತ್ತೆ.